ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಪದಗಳಿರ್ತವೆ, ಅದಕ್ಕೆ ಒಂದೇ ಪದಕ್ಕೆ ತುಂಬ ಅರ್ಥಗಳಿರುತ್ತೆ, ಅಂಥ ಪದಗಳನ್ನು ಕೆಲವು ತಿಳ್ಕೊಳ್ಳೋಣ. ಮೊದಲನೆಯ ಪದ ಸೇರು. ಸೇರು ಅಂತಂದರೆ ಎರಡು ಅರ್ಥಗಳು ಬರುತ್ತೆ. ಒಂದು 4 ಪಾವಿನ ಅಳತೆ. ಹಳೆ ಕಾಲದಲ್ಲೆಲ್ಲ ಒಂದು ಸೇರು ಅಕ್ಕಿ, ಒಂದು ಸೇರು ಕಡಲೆಕಾಯಿ, ಇವಾಗಲೂ ಬರುತ್ತೆ ಸೇರು, ಆದರೆ ತುಂಬ ಚಿಕ್ಕ ಸೇರಾಗೋಗಿದೆ ಈಗ ಅಷ್ಟೇ. ಒಂದು ಅರ್ಥ ಅದು. ಇನ್ನೊಂದು ಅರ್ಥ ಕೂಡು ಅಥವಾ ತಲುಪು ಅಂತ ಅರ್ಥ ಬರುತ್ತೆ. ಎರಡನೆಯ ಪದ ಬಂದು ಹಂಚಿಕೆ. ಹಂಚಿಕೆ ಅಂದರೆ ಪಾಲು ಮಾಡುವುದು. ಮತ್ತು ಇನ್ನೊಂದು ಹಂಚಿಕೆ ಅಂದರೆ ಯೋಜನೆಗಳು, ಅದಕ್ಕೆ ಹಂಚಿಕೆಗಳು ಅಂತ ಹೇಳ್ತಾರೆ. ಈಗ ಬರುವಂಥ ಮುಂದಿನ ಪದ ಯಾವುದು ಅಂತ ನೋಡೋಣ. ಹೋಳು. ಹೋಳು ಅಂದರೆ ಸಣ್ಣ ಸಣ್ಣ ಪಾಲು ಮಾಡ್ತೀವಲ್ವ, ಕಟ್ ಮಾಡಿಬಿಟ್ಟು ಪೀಸ್ ಮಾಡ್ತೀವಲ್ಲ, ಅದಕ್ಕೆ ಹೋಳು ಅಂತೀವಿ ಆ ಪೀಸ್ಗಳಿಗೆ. ಇನ್ನೊಂದು ಅರ್ಥ ಬಂದು ತುಂಬ ತನ್ನ ಬಗ್ಗೆ ಹೇಳ್ಕೊಳ್ಳೋದು, ಹೊಗಳ್ಕೊಳ್ಳೋದು ಮಾಡ್ತಾರೆ ಅಲ್ವಾ, ಅಂಥವ್ರಿಗೆ ಏನಪ್ಪ ಹೋಳು ಬಿಡ್ತಾ ಇದೆಯಾ ಅಂತ ಹೇಳ್ತಾರೆ. ಅಂದರೆ ಎಂಪ್ಟಿನೆಸ್, ಅವರು ಏನೂ ಇಲ್ದಿದ್ರೂ ಹೇಳ್ಕೊತಾರಲ್ಲ, ಅಂಥದಕ್ಕೆ ಹೋಳು ಅಂತ ಹೇಳ್ತಾರೆ. ಮುಂದಿನ ಪದ ಬನ್ನಿ. ಬನ್ನಿ ಅಂದರೆ ಒಂದು ವಿಧವಾದ ಮರ. ಹೌದು, ಬನ್ನಿ ಮರ ಅಂತ ಇತ್ತಲ್ವ, ಅದರಲ್ಲೇ ಇದು ಮಹಾಭಾರತದಲ್ಲಿ ಪಾಂಡವರು ಹೋಗಿ ಅವರ ಆಯುಧಗಳನ್ನೆಲ್ಲ ಅಲ್ಲಿ ಎತ್ತಿಡ್ತಾರಂತೆ. ಇನ್ನೊಂದು ಬನ್ನಿ ಅಂದರೆ ಬಾ ಅಥವಾ ಬರಲು ಹೇಳುವುದಕ್ಕೆ ಬನ್ನಿ ಅಂತ ಕರಿತೀವಿ, ನಮಗೆ ಗೊತ್ತೇ ಇದೆ. ಈ ರೀತಿ ಬೇರೆ ಬೇರೆ ಅರ್ಥಗಳನ್ನು ತಿಳ್ಕೊಳ್ಳೋದಕ್ಕೆ ತುಂಬ ಆಸಕ್ತಿ ಬರುತ್ತೆ ನನಗೆ. ಟೋಪಿ. ಟೋಪಿ ಅಂದರೆ ತಲೆಗೆ ಹಾಕಿಕೊಳ್ಳುವ ವಸ್ತು, ನಿಮಗೆ ಗೊತ್ತಲ್ವಾ. ಇನ್ನೊಂದು ಅರ್ಥ ಬಂದು ಮೋಸ ಮಾಡುವುದಕ್ಕೆ ಟೋಪಿ ಹಾಕುವುದು ಅಂತ ಹೇಳ್ತಾರೆ. ಎಷ್ಟೊಂದು ಜನ ಟೋಪಿ ಹಾಕಿಸ್ಕೋತಾ ಇದ್ದಾರೆ ಇತ್ತೀಚೆಗೆ, ಸೈಬರ್ ಕ್ರೈಮ್ ಅಂತ ಹೇಳ್ತೀವಲ್ಲ, ಅದರಿಂದ ಟೋಪಿ ಹಾಕಿಸ್ಕೋತಾ ಇದ್ದಾರೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇದಕ್ಕೆ ಒಂದು ಲೈಕ್ ಕೊಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.